ಇಲ್ಲಿ ಕಲೀಲಿಕ್ಕೆ ಬಂದಾರ ಅವರು. ನೀವು ಒತ್ತಾಯಪೂರ್ವಕವಾಗಿ ಅವ್ರದ್ದು ಮತ ತಮ್ಮ ಅವ್ರ ಹುಟ್ಟ ಊರಲ್ಲಿ ಇರುತ್ತೆ, ತಮ್ಗೆ ಅನುಕೂಲ ಆಗಲಿ ಅಂತ ಹೇಳಿ ಇಲ್ಲಿ ಮಾಡಿಸಿದ್ರು ತಪ್ಪಲ್ಲ ಅದು. ಒಂದು ರೂಮಲ್ಲಿ ಮೂರು ಜನ ಇರಬೇಕು, ಏಳು ಏಳು ಎಂಟೆಂಟು ಜನರದು ಒಂದೇ ರೂಮಿಂದ ಅಡ್ರೆಸ್ ಕೊಡ್ತಾರೆ. ಮತ್ತು ಇದೇ ಹೆಂಗೆ ಸಾಧ್ಯ ಇದು? ಇದನ್ನು ತನಿಖೆ ಮಾಡಲಿಲ್ಲ. ಹೋಗ್ತಾ ಹೋಗ್ತಾ ಬರ ಈ ಚುನಾವಣೆ ಬರೋ ಬರೋ ಸಮಯದಲ್ಲಿ ಇದನ್ನ ನಾವು ಇನ್ನಷ್ಟು ಇದನ್ನ ಅಕ್ರಮಗಳನ್ನು ಕಂಡು ಹಿಡಿತೀವಿ ನಾವು.
ದೇಶದೆಲ್ಲೆಡೆ vote chori ವಿಷಯವಾಗಿ rahul gandhi ಅವರು ಧ್ವನಿ ಎತ್ತಿರುವಂಥದ್ದು. ಈಗ ಬಾಗಲಕೋಟೆಯ ಬೈ ಇಲೆಕ್ಷನ್ ಕಾವು ಕ್ಷಣ ಕ್ಷಣಕ್ಕೂ ರಂಗೇರ್ತಾ ಇದೆ. ಈಗ ನಮ್ಮ ಜೊತೆ Congress ನ ನಾಯಕರಾಗಿರುವಂತಹ ನಾಗರಾಜ್ ಹದ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಸ ಸರ್, ಈಗ vote chori ವಿಷಯವಾಗಿ ಬಾಗಲಕೋಟೆಯಲ್ಲೂ ಸಹ ಧ್ವನಿ ಎತ್ತಾ ಇದ್ದೀರಿ. ಸರ್, ಇಲ್ಲಿ ಒಂದು ಕೆಲವಿಷ್ಟು ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿಗಳಿಂದ ಓಟ್ಗಳನ್ನು ಹಾಕಿಸ್ತಾ ಇದ್ದಾರೆ. ಇಲ್ಲಿ ಐದು ವರ್ಷ ಅಂತ ಹೇಳಿ ಇಲ್ಲಿಗೆ ಬಂದು ಸೊ ಇಲ್ಲಿ ಓಟ್ಗಳನ್ನು ಮಾಡ್ತಾ ಇರುವಂಥದ್ದು, ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ವಿದ್ಯಾರ್ಥಿಗಳು ಬಂದು ಇಲ್ಲಿ ಓಟ್ಗಳನ್ನು ತೆಗೆದುಕೊಳ್ತಿರುವಂಥದ್ದು. ಸರ್, ಈ ವಿಷಯವಾಗಿ ತಾವು ಆಲ್ರೆಡಿ ಈಗ ಡಿ ಸಿ ಅವರ ಗಮನಕ್ಕೆ ತಂದಿದ್ದೀರಿ. ಸರ್, ಅದೇ ನಿಟ್ಟಿನಲ್ಲಿ ಬಿ ಜೆ ಪಿಯು ಸಹ ಇವತ್ತು ಮನವಿಯನ್ನು ಕೊಟ್ಟಿದೆ ಡಿ ಸಿ ಅವರಿಗೆ, ಇದು ಕಾನೂನಾತ್ಮಕವಾಗಿರುವಂಥದ್ದು. ಸೊ ಈ ಇಲ್ಲಿ ಅಂದರೆ ಈ ಬೂತ್ ಮಟ್ಟದಲ್ಲಿ ಏನು ಆಫೀಸರ್ಗಳಿರ್ತಾರೆ, ಇವರು ನೀವು ಗಮನಿಸಬೇಕು, ಕಾನೂನನ್ನು ಮೀರಿ ನಾವು ಹೋಗಿಲ್ಲ ಅನ್ನುವಂತಹ ಮಾತುಗಳನ್ನು ಸಹ bjp ಸಹ ಮಾತನಾಡ್ತಾ ಇದ್ದಾರೆ. ಸರ್, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅನ್ನುವಂಥದ್ದು?
ಕಾನೂನಾತ್ಮಕ ಇದ್ದರೆ ನಮ್ಮದೇನು ತೊಂದರೆ ಇಲ್ಲ. ಈಗ ಒಂದು ಹಾಸ್ಟೆಲ್ನಲ್ಲಿ ಒಂದು ಐವತ್ತು ರೂಮ್ ಅದಾವ ಅಂತೇಳಿರಿ. ಐವತ್ತು ರೂಮು ಪ್ರತಿ ಒಂದು ರೂಮಿಗೂ ಮೂರು ಮತದ ಮೂರು ಓಟ್ಗಳನ್ನು ಮಾಡಿಸ್ಬೋದು. ಎಷ್ಟಾಯಿತು? ಒಂದುನೂರ ಐವತ್ತು ಓಟ್ ಆಯಿತು. ಆದರೆ ಅಲ್ಲೇ ಒಂದು ಐದುನೂರು ಓಟ್ ಮಾಡ್ತಾಯಿದೆ. ಐವತ್ತು ರೂಮಲ್ಲಿ ಐವತ್ತು ಐದುನೂರು ಓಟ್ ಬರ್ತಾಯಿದೆ. ಅದೇ ರೀತಿ ಈಗ ವಿದ್ಯಾರ್ಥಿಗಳದ್ದು ಓಟ್ ಅವರು ಮೂಲ ಸ್ಥಾನ ಯಾವುದು ಇದೆ ಆ ಮೂಲ ಸ್ಥಾನದಲ್ಲಿ ಅವ್ರ ಓಟ್ ಇದೆ, ಅದನ್ನು ಚೇಂಜ್ ಆಗ್ಬೇಕಲ್ಲ, ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೋಬೇಕಲ್ಲ. ಅದು ಟ್ರಾನ್ಸ್ಫರ್ ಮಾಡ್ಕೊಲಾರ್ದೆ ಇಲ್ಲಿನೂ ಒಂದು ಹೊಸದ ಓಟ್ ಮಾಡಿಸ್ತಾ ಇದ್ದಾರೆ. ಮತ್ತು ಇದು vote chori ಅಲ್ಲದೆ ಮತ್ತೇನಿದು?
ಓಕೆ
ಇದು ಉದ್ದೇಶಪೂರ್ವಕವಾಗಿ ಚುನಾವಣೆಗೆ ಸ್ಪರ್ಧಿಸಿ bjp ಅಭ್ಯರ್ಥಿಗೆ ಅದು ಹೆಲ್ಪ್ ಆಗ್ಬೇಕನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ.
ಸರ್, ಇನ್ನು ಅಂದರೆ ಅಲ್ಲಿ ಕ್ಯಾನ್ಸಲ್ ಆಗೇ ಇಲ್ಲ, ಇಲ್ಲಿ ಸಹ ಓಟ್ ಇದೆ, ನಂತರ ಅಲ್ಲಿ ಸಹ ವೋಟರ್ I D ಇರುವಂಥ.
ನಾವು ಆಗ್ರಹ ಮಾಡ್ತಾ ಇರೋದು ಅದನ್ನೇ. ಡಿ ಸಿ ಅವ್ರಿಗೆ ಏನು ಮಾಡ್ತಾ ಇದೀವಿ, ಅವ್ರಿಗೆ ಯಾವುದೇ ನಾವು ಓಟ ಹಕ್ಕುಗಳನ್ನು ಕಸ್ಕೋಬೇಕಂತ ನಾವು ಹೇಳ್ತಾ ಇಲ್ಲ. ಆದರೆ ಅಲ್ಲಿರುವಂಥ ವಿದ್ಯಾರ್ಥಿಗಳ ಈಗಾಗಲೇ ಹದಿನೆಂಟನೇ ವಯಸ್ಸಿಗೆ ಎಂಟ್ರಿ ಆಗಿಬಿಟ್ಟಿರ್ತದೆ ಓಟು. ಈಗ ಅವ್ರು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ವಯಸ್ಸಿನ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿನಿಯರಿದ್ದಾರೆ. ಅವರು ಓಟ್ಗಳನ್ನು ಮತದಾನ ಕೇಂದ್ರ ಅಲ್ಲಿ ಮಾಡಿಸಿರಲಿಲ್ಲ ಯಾಕೆ ಅವರು ಇಲ್ಲಿ ಯಾಕೆ ಮಾಡಿಸ್ತಾರೆ? ಅಲ್ಲಿ ಅವ್ರ ಊರಲ್ಲಿ ಇರ್ಬೋದಲ್ಲ, ಅದನ್ನು ತನಿಖೆ ಮಾಡ್ಬೇಕಲ್ಲ, ಅದು ಐತೋ ಇಲ್ಲೋ ಅಂತೇಳಿ. ಅದನ್ನು ಮಾಡ್ಲಾರ್ದೆ ಇವರು ಆನ್ಲೈನಲ್ಲಿ ಅರ್ಜಿ ಹಾಕಿ ಇದನ್ನು ಮಾಡೋದು ಸರಿ ಅಲ್ಲ. ಎಸ್ ಐ ಆರ್ ಈಗ ನಡೀತಾ ಇದೆ, ಅದ್ರ ಅದ್ರ ಪ್ರಕಾರ ನೀವು ಮಾಡ್ರಿ, ಅದನ್ನು ಮಂತ ನೀವು ತನಿಖೆ ಮಾಡ್ರಿ. ನಾವು ಓಟನ್ನು ಕೊಟ್ಟಿ ಓಟನ್ನು ಇಲ್ಲೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ರೂಮಲ್ಲಿ ಮೂರು ಜನ ಇರಬೇಕು, ಏಳು ಏಳು ಎಂಟೆಂಟು ಜನರದು ಒಂದೇ ರೂಮಿಂದ ಅಡ್ರೆಸ್ ಕೊಡ್ತಾರೆ. ಮತ್ತು ಇದೇ ಹೆಂಗೆ ಸಾಧ್ಯ ಇದು? ಇದನ್ನು ತನಿಖೆ ಮಾಡಲಿಲ್ಲ.
ಓಕೆ ಸರ್, ಇನ್ನು ಈ ಅಂದರೆ ಅವರು ಹೇಳ್ತಿರೋದು ಏನು ಅಂತಂತಂದರೆ, ಇಲ್ಲಿ ಬೇರೆ ರಾಜ್ಯದಿಂದ ಇಲ್ಲಿ ವಿದ್ಯಾರ್ಥಿಗಳು ಬಂದರೆ ಸೊ ಇಲ್ಲಿ ಗಾರ್ಡಿಯನ್ ಆಗಿ ಅಲ್ಲಿ ಹಾಸ್ಟೆಲ್ ವಾರ್ಡನ್ ಇರ್ತಾರೆ. ಸೊ ಹೀಗಾಗಿ ಅವರ ಹೆಸರುಗಳನ್ನ ಅಂದರೆ ಫಾದರ್ ಅನ್ನುವಂತಹ ಅಂಶ ಅಲ್ಲಿ ಬಂದಿರುವಂಥದ್ದು, ಹೀಗಾಗಿ ಅವರಿಗೆ ಕನ್ಫ್ಯೂಷನ್ ಆಗಿದೆ. ಸೊ ಎಲ್ಲ ಸರಿಯಾಗಿದೆ ಅನ್ನುವಂಥ ಮಾತು.
ಅಲ್ಲ ಅಲ್ಲ, ಗಾರ್ಡಿಯನ್ ಬೇರೆ, ಗಾರ್ಡಿಯನ್ ಇವ್ರಿಗೆ ಹೆಂಗೆ ಗಾರ್ಡಿಯನ್ ಕೊಡ್ತಾರೆ? ಅವರ ಫಾದರ್ ಇನ್ ಪ್ರೂಫ್ ಕೊಡ್ಬೇಕಲ್ಲ ಗಾರ್ಡಿಯನ್ ಕೊಡ್ಲಿಕ್ಕೆ.
ಹ್ಞೂ ಹ್ಞೂ
ಗಾರ್ಡಿಯನ್ ಅಂದ್ರೇನು? ಇವರು ಅನಾಥ ಮಕ್ಕಳಿದಾರ ಗಾರ್ಡಿಯನ್ ಅನ್ನಕ? ಅವ್ರ ತಂದೆ ತಾಯಿ ಇದಾರಲ್ಲ ಅಲ್ಲೇ, ಅಲ್ಲಿ ವೋಟರ್ I D ಇರುತ್ತಲ್ಲ ಅಲ್ಲೇ, ಮತ್ತು ಆ ವೋಟರ್ I ಡಿನೇ ಇಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಲ್ಲ, ಇಲ್ಲಿ ನಮ್ದು ವೋಟ್ ಇದೆ ಅಂತೇಳಿ.
ಅಂದ್ರೆ ಸರ್ ಈಗ ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ನಮ್ದು ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ತೊಗೋಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿ ವಾಸಿಸ್ತಾ ಇಲ್ಲ, ನಾವು ಇಲ್ಲಿ ಬರ್ತೀವಿ ಅಂತ ಇಲ್ಲಿ ಟ್ರಾನ್ಸ್ಫರ್ ತೊಗೋಬೇಕು. ನಾವು ವಿದ್ಯಾರ್ಥಿ ಅದೀವಿ, ಐದು ವರ್ಷನ ನಾವು ಇಲ್ಲಿ ಇಲ್ಲೇ ಕಾಯಂ ವಿಳಾಸ ಇರ್ತೈತಿ, ಅದಕ್ಕೆ ನನಗೆ ಮತದಾನ ಹಕ್ಕು ಇಲ್ಲಿ ನನಗೆ ಬೇಕು ಅಂತೇಳಿ ಅವ್ರಿಗೆ ಟ್ರಾನ್ಸ್ಫರ್ ತೊಗೋಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿನೂ ಓಟ್ ಇರುತ್ತೆ, ಅಲ್ಲಿನೂ ಓಟ್ ಇರುತ್ತೆ, ಮತ್ತು ಇದು ಅನ್ಯಾಯ ಅಲ್ಲ, ಹೌದಲ್ಲ?
ಹ್ಞೂ ಹ್ಞೂ ಹ್ಞೂ
ಚುನಾವಣೆ ಅಕ್ರಮ ಅಲ್ಲ ಇದು.
ಓಕೆ ಸರ್, ಇನ್ನು ಅಂದರೆ ಅವರು ಏನೋ ಸ್ವಲ್ಪ ಸ್ವಲ್ಪ ಕ್ಲಾರಿಫೈ ಹೇಳಬೇಕಂತಂದರೆ, ಯಾವುದೇ ಒಬ್ಬ ಒಬ್ಬ ಪ್ರಜೆ, ಒಬ್ಬ ನಾವು ಹಾಸ್ಟೆಲಲ್ಲಿ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡ್ತಾ ಇದ್ದೀವಿ. ಸೊ ನಮಗೆ ಓಟು ಕೊಡುವಂತಹ ಹಕ್ಕಿರುತ್ತೆ. ನಾವು ದೂರದ ಊರಿಂದ ಬಿಟ್ಟು ಬಂದಿದ್ದೀವಿ. ಹೀಗಾಗಿ ಇಲ್ಲಿ ಸ್ಥಳೀಯವಾಗಿ ಗಾರ್ಡಿಯನ್ ಆಗಿ ನಮ್ಮ ಹಾಸ್ಟೆಲ್ನ ವಾರ್ಡನ್ ಇರ್ತಾರೆ. ಸೊ ಹೀಗಾಗಿ ಅಲ್ಲಿ ಫಾದರ್ ಅನ್ನುವಂತಹ ಕ ಒಂದು ಅಂಶವನ್ನು ಏನು ಸೇರಿಸಿದ್ರು ಅದು ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಸೊ ಹೀಗಾಗಿ Congress ಅವರು ತಪ್ಪು ತಿಳ್ಕೊಂಡಿದ್ದಾರೆ ಅನ್ನುವಂಥ ಮಾತುಗಳು.
ಅದು ಕಳೆದ ಚುನಾವಣೆಯಲ್ಲಿ ನಾನು ನಾನು ಹೇಳ್ತಾ ಇರೋದು ಈಗಿಂದಲ್ಲ, ಅದು ಕಳೆದ ಚುನಾವಣೆಯಲ್ಲಿ ಸುಮಾರು ಒಂದು ನೂರ ನಲವತ್ತೇಳು ಮತದಾರರ ಹೆಸರಿನಲ್ಲಿ ತಂದೆ ಕಾಲಮ್ನಲ್ಲಿ ಎಲ್ಲ ಒಂದು ನೂರ ನಲವತ್ತೇಳು ಹೆಸರು ತಂದೆಗೆ ಒಬ್ಬನೇ ಒಬ್ಬನೇ ಗಾರ್ಡನ್ ಅಂತ ಏನು ಹೇಳ್ತಾ ಇದಾರೆ, ಅವ್ರು ಹೆಂಗೆ ಕೊಡ್ತಾರೆ ಗಾರ್ಡಿಯನ್ ಅಂತ?
ಓಕೆ ಓಕೆ ಹ್ಞೂ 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 ಹ್ಞೂ
ಹೆಂಗೆ ತಂದೆ ಸ್ಥಾನದಲ್ಲಿ ಗಾರ್ಡಿಯನ್ ಹೆಂಗಾಗುತ್ತೆ?
ಹ್ಞೂ
ಅದನ್ನು ಪ್ರೂ ಅವರು ಇದನ್ನು ಮಾಡಬೇಕು, ಕ್ಲಿಯರ್ ಮಾಡಬೇಕು.
ಅಂದರೆ ಯು ಜಿ ಸಿ ಗೈಡ್ಲೈನ್ಸೇ ಇದೆ ಅನ್ನುವಂಥದ್ದು.
ಯು ಜಿ ಸಿ ಗೈಡ್ಲೈನ್ಸ್ ಏನಿದೆ, ನೀವು ಹಾಸ್ಟೆಲ್ನಲ್ಲಿ ಇಳ್ಕೊಳ್ಲಿಕ್ಕೆ ನೀವು ಆ ಏನು ಇದ್ರ ಪ್ರೂಫ್ ಕೊಡ್ಬೋದು, ನೀವು ರೆಸಿಡೆನ್ಷಿಯಲ್ ಪ್ರೂಫ್ ಕೊಡ್ಬೋದು.
ಹಾಂ ಹಾಂ
ತಂದೆ ಸ್ಥಾನವನ್ನು ಹೆಂಗೆ ಕೊಡ್ತೀರಿ ನೀವು?
ಹ್ಞೂ ಹ್ಞೂ
ರೆಸಿಡೆನ್ಷಿಯಲ್ ಪ್ರೂಫ್ ಕೊಡಲಿ, ರೆಸಿಡೆನ್ಸ್ ಪ್ರೂಫ್ ಕೊಡಲಿಕ್ಕೆ ಹಾಸ್ಟೆಲ್ ವಾರ್ಡನ್ ಲೆಟರ್ ಕೊಡ್ತಾನೆ, ಇವ್ರು ನಮ್ಮ ಹಾಸ್ಟೆಲ್ನಲ್ಲಿ ಇದ್ದಾರೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು, ಈಗ ಐವತ್ತು ರೂಮ್ ಇದೆ ಒಂದು ಹಾಸ್ಟೆಲ್ನಲ್ಲಿ, ಐವತ್ತೆಂಟು ಮೂರು ಒಂದು ನೂರ ಐವತ್ತು ವಿದ್ಯಾರ್ಥಿಗಳದ್ದು ವೋಟರ್ ಲಿಸ್ಟ್ ಒಳಗೆ ಹೆಸರು ಇರ್ಬೇಕು.
ಓಕೆ ಹ್ಞೂ ಸರಿ.
ಆದರೆ ಐವತ್ತು ರೂಮ್ನಲ್ಲಿ ಐದುನೂರು ವಿದ್ಯಾರ್ಥಿಗಳ ಹೆಸರಿದೆಯಲ್ಲ, ಇದು ಹೆಂಗೆ?
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇನ್ನೇನು ಮುನ್ನೂರ ಐವತ್ತು ಹೋಟ್ ಎಲ್ಲಿದದು ವಿದ್ಯಾರ್ಥಿಗಳು?
ಹ್ಞೂ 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 ಹ್ಞೂ
ಹಾಸ್ಟೆಲ್ನಲ್ಲಿ ಇರೋರ್ದು ಮಾಡ್ಬೇಕಲ್ಲ, ಮತ್ತು ಹಾಸ್ಟೆಲ್ನಲ್ಲಿ ಇರಲಾರ್ದವ್ರದ್ದು ಯಾಕೆ ಮಾಡ್ತಾ ಇದ್ದಾರೆ ಇವರು?
ಸರಿ ಸರಿ ಸರಿ. ಹ್ಞೂ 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 ಹ್ಞೂ
ಅದೇ ಅಡ್ರೆಸ್ ಯಾಕೆ ಕೊಡ್ತಾ ಇದ್ದಾರೆ?
ಹ್ಞೂ ಓಕೆ
ಇದು ತನಿಖೆ ಆಗ್ಬೇಕಲ್ಲ. ಹಾಂ, ಈಗ ಒಂದು ರೂಮ್ನಲ್ಲಿ ಮೂರು ಜನ ವಸ್ತಿ ಇದೆ, ಆ ಮೂರು ಜನರಿಗೆ ಅವ್ರು ಯಾರ್ಯಾರು ಅನ್ನೋದು ನಮ್ಗೆ ಇಲ್ಲಿ ರೂಮ್ ನಂಬರ್ ಹಾಕಿ ಕರೆಕ್ಟ್ ಕೊಡ್ಬೇಕು.
ಹ್ಞೂ
ಈಗ ರೂಮ್ ನಂಬರು ಏಳು ಇದೆ, ಏಳು ರೂಮ್ ನಂಬರ್ ಏಳಿನಲ್ಲಿ ಮೂರು ಜನರದ್ದು ಪ್ರೂಫ್ ಕೊಡ್ಬೇಕು, ಅಡ್ರೆಸ್ ಪ್ರೂಫ್.
ಪ್ರೂಫ್ ಓಕೆ ಹಾಂ ಹ್ಞೂ
ಅಲ್ಲಿ ಇಪ್ಪತ್ತು ಜನರದ್ದು ಕೊಟ್ಟರೆ ಹೇಗೆ?
ಹ್ಞೂ ಹ್ಞೂ ಓಕೆ ಸರ್ ಓಕೆ
ಮತ್ತು ಅದಕ್ಕೆ ಯಾರು ಕಾರಣ? ಮತ್ತು ಇದು ಹೆಂಗೆ, ಇದು ಅಕ್ರಮ ಅಲ್ಲದ ಮತ್ತೇನಿದು?
ಹ್ಞೂ ಹ್ಞೂ
ಇದನ್ನು ಸ ಇದನ್ನು ಸ್ಪಷ್ಟಪಡಿಸ್ಬೇಕಲ್ಲ.
ಹ್ಞೂ ಹ್ಞೂ
ಈಗ ಅವ್ರು ಹೇಳಿ ಹಾಸ್ಟೆಲ್ನಾಗ ಇಷ್ಟು ರೂಮ್ ಅದಾವು, ಒಂದು ನೂರು ಅದಾವ ಅಂತ ಹೇಳಿರಿ, ಮುನ್ನೂರು ಜನರದ್ದು ಹೆಸರು ನಾವು ನೋಂದಾಯಿಸಿವಿ ಅಂತ ಹೇಳಿ, ಅದು ಬಿಟ್ಟು ನೀವು ಮೂರು ಸಾವಿರ ಮಂದಿದು ಹೆಂಗೆ ಬರುತ್ತದ ಅಲ್ಲಿ?
ಓಕೆ ಹ್ಞೂ ಸರ್ ಹ್ಞೂ ಹ್ಞೂ ಹ್ಞೂ
U G C guideline ಪ್ರಕಾರ ಹೋಗೋಣ ನಾವು. ಯು ಜಿ ಸಿ ಗೈಡ್ಲೈನ್ ಪ್ರಕಾರ ಮಾಡಿ, ನಂದೇನು ತೊಂದರೆ ಇಲ್ಲ, ವಿದ್ಯಾರ್ಥಿಗಳಿಗೆ ಮತದಾನ ಹಕ್ಕು ಕೊಡ್ರಿ, ನಮ್ದೇನು ತೊಂದರೆ ಇಲ್ಲ. ಆದರೆ ಆ ವಿದ್ಯಾರ್ಥಿಗಳು ತಮ್ಮ ಮೂಲ ಸ್ಥಾನದಿಂದ ಇಲ್ಲಿಗೆ ಟ್ರಾನ್ಸ್ಫರ್ ತೊಗೊಂಡಿರ್ಬೇಕು.
ಓಕೆ.
ಇಲ್ಲಾಂದರೆ ಅವ್ರು ಅಲ್ಲಿ ಕ್ಯಾನ್ಸಲ್ ಮಾಡಿ ಇಲ್ಲಿ ಹೊಸದಾರ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿದೆ ಇಲ್ಲಿದೆ ಅನ್ನೋದಕ್ಕೆ ನಾವು ಇದು ಅಕ್ರಮ ಅಂತ ಹೇಳ್ತಾ ಇದ್ದೀವಿ. ಇದು ಒತ್ತಾಯಪೂರ್ವಕವಾಗಿ ಕಾಲೇಜಿನ ಶಿಕ್ಷಕರು, ಶಿಕ್ಷಕೇತರರು ಇದನ್ನು ಒತ್ತಾಯಪೂರ್ವಕವಾಗಿ ನಿಮಗೆ ಮಾರ್ಕ್ಸ್ ಕಡಿಮೆ ಹಾಕ್ತೀವಿ, ನೀವು ಇದಕ್ಕೆ ಸಹಕಾರ ಕೊಡಲಿಲ್ಲ ಅಂದ್ರೆ ಅಂತೇಳಿ ಒತ್ತಾಯಪೂರ್ವಕವಾಗಿ ಅದನ್ನು ಮತದಾನ ಕೇಂದ್ರದಲ್ಲಿ ಹೆಸರು ಕೇಳಿ ಸೇರಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಹೊರಗಡೆ ವಿದ್ಯಾರ್ಥಿಗಳು ಇಲ್ಲಿ ಹಾಸ್ಟೆಲ್ ಕಾಲೇಜಿನಲ್ಲಿ ಕಲೀಲಿಕ್ಕೆ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳದ್ದು ಅವ್ರು ನೋಂದಣಿ ಮಾಡಿಸ್ತಾ ಇದ್ದಾರೆ. ನೀವು ಹಾಸ್ಟೆಲ್ನಲ್ಲಿರೋರ್ದು ಅಷ್ಟೇ ಮಾಡಿಸ್ರಲ್ಲ, ಹಾಸ್ಟೆಲ್ ಅಡ್ರೆಸ್ ಕೊಡ್ತಿಲ್ಲ, ಹಾಸ್ಟೆಲ್ ವಿದ್ಯಾರ್ಥಿಗಳು ಅಷ್ಟೇ ಮಾಡಿಸ್ರಿ, ಉಳ್ದವ್ರದ್ದು ಯಾಕೆ ಮಾಡಿಸ್ರಿ ಹಂಗಂದ್ರೆ?
ಹ್ಮ್ ಹ್ಮ್
ನೀವು ಇಲ್ಲಿ ಯಾರು ವಿಳಾಸದಲ್ಲ ಅವ್ರದ್ದು ಅಷ್ಟೇ ಮಾಡಿಸ್ರಿ, ತನಿಖೆ ಮಾಡ್ರಲ್ಲ.
ಹ್ಮ್ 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 ಹ್ಮ್
ನಾವು ಈಗ ಬೇಕಾದ್ರೆ ಬರ್ರಿ, ಓಪನ್ ಆಗಿ ಬರ್ರಿ ಅಂತ ಹೇಳ್ರಿ.
ಹ್ಮ್ ಹ್ಮ್
ರೂಮ್ ಸರ್ವೆ ಮಾಡ್ತೀವಿ ನಾವು, ಅವರು ಬರಲಿ. ಒಂದೇ ರೂಮಿಂದು ಎಷ್ಟು ಜನರದ್ದು ಅಡ್ರೆಸ್ ಕೊಟ್ಟಿದ್ದಾರೆ ಅದು ಪ್ರಕಾರ ಚೆಕ್ ಮಾಡೋಣ.
ಸರ್, ಈಗ ಅಂದರೆ ಇದೇ ಮತಕ್ಷೇತ್ರದ ಅಲ್ಲದೇ ಇರೋರು ಅವರು ಅಪ್ ಆ್ಯಂಡ್ ಡೌನ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳು, ಅಂದರೆ ಬಸ್ಗೆ ಬಂದು ಹೋಗ್ತಿರ್ತಾರೆ, ಹಾಸ್ಟೆಲ್ ಇರದೇ ಇರುವಂಥವ್ರು, ಅವ್ರದ್ದು ಸಹ ವೋಟರ್ I D ಮಾಡಿದ್ದಾರೆ ಅನ್ನುವಂಥ.
ಮತ್ತು ಅದು ತಪ್ಪಲ್ಲ ಅದು. ಈಗ ಅವರು ಕಲಿಯಲಿಕ್ಕೆ ಬಂದಿರ್ತಾರೆ, ಈಗ ಇಲ್ಲಿಂದ ಮುದೋಳದಕ್ಕೆ ಹೋಗ್ತಾರೆ, ಲೋಕಾಪುರಕ್ಕೆ ಹೋಗ್ತಾರೆ, ಪಕ್ಕದ ಮತಕ್ಷೇತ್ರಕ್ಕೆ ಹೋಗ್ತಾರೆ, ಅವ್ರದ್ದು ಓಟ್ ಮಾಡಿಸೋದು ತಪ್ಪಲ್ಲ.
ಹಾಂ ಹಾಂ ಹ್ಮ್ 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 ಓಕೆ.
ಇಲ್ಲಿ ಕಲೀಲಿಕ್ಕೆ ಬಂದಾರ ಅವರು, ನೀವು ಒತ್ತಾಯಪೂರ್ವಕವಾಗಿ ಅವ್ರದ್ದು ಮತ ತಮ್ಮ ಅವ್ರ ಹುಟ್ಟ ಊರಲ್ಲಿ ಇರುತ್ತೆ, ತಮ್ಗೆ ಅನುಕೂಲ ಆಗಲಿ ಅಂತ ಹೇಳಿ ಇಲ್ಲಿ ಮಾಡಿಸಿದ್ರು ತಪ್ಪಲ್ಲ ಅದು. ಮತ್ತಿದು ಗಂಧ ಗಂಧ ಗಮನಕ್ಕೂ ಬಂದಿದೆ.
ನಿಮ್ಮ ಗಮ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಈಗಾಗಲೇ ನಾವು ಪ್ರೂಫನ್ನು ಹಿಡ್ಕೊಂಡಿದ್ದೀವಿ. ಕಳೆದ ಸಲ ಒಂದು ಇಲ್ಕಲ್ನಲ್ಲಿ ಒಂದು ಹುಡುಗಿದು ಇಲ್ಲಿಯೂ ಇದೆ ಓಟು, ಅಲ್ಲಿದೆ ಇಳಕಲ್, ಇಲ್ಲೇ ಪಕ್ಕದಲ್ಲೇ ಇಳಕಲ್ ವಿದ್ಯಾರ್ಥಿನಿದು, ಎಂ ಬಿ ಬಿ ಎಸ್ ಹುಡುಗಿ, ಅವಳದು ಇಲ್ಲಿದ್ದಿತ್ತು ಅಲ್ಲಿನೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಇಲ್ಲಿ ತೆಗೆಸಿದ್ರು ಅಲ್ಲೇ ಇಟ್ಕೊಂಡ್ರು ಅವರು.
Okay
ಮತ್ತು ಈ ರೀತಿ ಭಾಳ ಇದಾವೆ ಈಗ, ಇನ್ನೂ ಇದು ಭಾಳ ಇದೆ. ಇನ್ನೂ ನಾವು ಇದು ಇನ್ನೂ ಹೋಗ್ತಾ ಹೋಗ್ತಾ ಬರ ಈ ಚುನಾವಣೆ ಬರೋ ಬರೋ ಸಮಯದಲ್ಲಿ ಇದನ್ನ ನಾವು ಇನ್ನಷ್ಟು ಇದನ್ನ ಅಕ್ರಮಗಳನ್ನು ಕಂಡು ಹಿಡಿತೀವಿ ನಾವು. Okay, thank you thank you.
okay thank you sir, thank you very much. ಇದಿಷ್ಟು Congress ನ ನಾಯಕರಾಗಿರುವಂತಹ ನಾಗರಾಜ್ ಹದ್ಲಿ ಅವರ ಮಾತುಗಳಾಗಿತ್ತು. ಇಲ್ಲಿ ನಿಜಕ್ಕೂ ಅಕ್ರಮ ನಡೆದಿದೆ ಈ ವೋಟರ್ I ಡಿಗಳಲ್ಲಿ. ಸೊ ಆ ದಿಶೆಯಲ್ಲೇ ಸರಿಯಾದಂತಹ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಈ ಹಿಂದೆ ನಾಗರಾಜ್ ಹದ್ಲಿ ಅವರು ಮನವಿಯನ್ನು ಮಾಡಿರ್ತಾರೆ. ಇವತ್ತು ಬಿ ಜೆ ಪಿಯು ಸಹ ಒಂದು ಮನವಿಯನ್ನು ಸಲ್ಲಿಸಿದೆ. ಸೊ ಕಾದ್ ನೋಡೋಣ ಎಷ್ಟರ ಮಟ್ಟಿಗೆ ಈ ಒಂದು ತನಿಖೆ ಆಗುತ್ತೆ. ಸೊ ಮತ್ತೊಂದು ವಿಶೇಷವಾಗಿರುವಂತಹ ಒಂದು ವರದಿಯೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.